ನಮಸ್ಕಾರ ಎಲ್ರಿಗೂ. ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಮತ್ತು ಸೇವಾ ಸಂಗಮ ಸಂಸ್ಥೆ ಕಲಬುರಗಿಯ ವಾರದ ನ್ಯೂಸ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಜನವರಿ ಆರರಂದು ಬೀದರ್ ತಾಲೂಕಿನ ಜನ್ವಾಡ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆ ಹಾಗೂ ನವಜೀವನ ಕಾರ್ಯಕ್ರಮದ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕರ್ತರಾದ ಶ್ರೀ ಆನಂದ್ರವರು ಪತ್ತೆ ಹಚ್ಚಿದ ಹದಿನಾಲ್ಕು ಮಾನಸಿಕ ಅಸ್ವಸ್ಥರನ್ನು ಉಚಿತವಾಗಿ ಮನೋವೈದ್ಯರ ಬಳಿ ಚಿಕಿತ್ಸೆಗೊಳಪಡಿಸಿ ಮಾತ್ರೆಗಳನ್ನು ಕೊಡಿಸಿದರು. ಪ್ರತಿದಿನ ತಪ್ಪದೇ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕೆಂದು ತಿಳಿಸಿದರು. ಕಮಲ್ನಗರ್ ತಾಲೂಕಿನ ಚಂದೂರಿ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಪಾಲಕರ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳಾದ U D I D card ಮತ್ತು ಆರೋಗ್ಯ ವಿಮೆ ಕಾರ್ಡ್ ಕುರಿತು ಹಾಗೂ ಎಲ್ಲ ಫಲಾನುಭವಿಗಳಿಗೆ ಸರಿಯಾಗಿ ಆರೈಕೆ ಮಾಡುವಂತೆ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಸಂಗೀತಾರವರಿಂದ ಸಂಪೂರ್ಣ ಮಾಹಿತಿ ತಿಳಿಸಿದರು. ಸಭೆಯಲ್ಲಿ ಒಟ್ಟು ಐದು ಜನರು ಭಾಗವಹಿಸಿದರು. ಹುಮ್ನಾಬಾದ್ ತಾಲೂಕಿನ ಸೀತಾಳಕೇರ ಗ್ರಾಮದ ಹಸಿರು ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮಾನಸಿಕ ಕಾಯಿಲೆಯಲ್ಲಿ ಬರುವ ಖಿನ್ನತೆ ಮತ್ತು ಆತಂಕದ ಲಕ್ಷಣಗಳ ಕುರಿತು ಅರಿವನ್ನು ಮೂಡಿಸಲಾಯಿತು. ಋಣಾತ್ಮಕ ಆಲೋಚನೆಗಳು, ವಿಚಾರಗಳು ವ್ಯಕ್ತಿಯ ಖಿನ್ನತೆಗೆ ಒಳಪಡಿಸುತ್ತವೆ. ಹಾಗಾಗಿ ಯಾವಾಗಲೂ ಧನಾತ್ಮಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಸಮಸ್ಯೆಗಳನ್ನು ಎದುರಿಸಲು ಸಿದ್ಧರಾಗಬೇಕೆಂದು ಮಾಹಿತಿಯನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಡೇವಿಡ್ ಮಾಹಿತಿ ನೀಡಿದರು. ಹುಮ್ನಾಬಾದ್ ನಗರದ ಜೇರ್ಪೇಟ್ ಕಾಲೋನಿಯಲ್ಲಿರುವ ಬಸವಣ್ಣ ವಿಶೇಷ ವಿಕಲಚೇತನರ ಸಂಘದ ಸಭೆ ಮಾಡಲಾಯಿತು. ಈ ಸಭೆಯು ಆರ್ಬಿಟ್ ಸಂಸ್ಥೆ ಹಾಗೂ ಅಸೀಂ ಪ್ರೇಮ್ಜಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಯಿತು. ಸಂಘದ ಸದಸ್ಯರಿಗೆ ಯಾವುದೇ ಸವಲತ್ ಸೌಲಭ್ಯ ಪಡೆಯಬೇಕಾದರೆ ಅಧಿಕಾರಿಗಳ ಮುಂದೆ ತಮ್ಮ ಹಕ್ಕುಗಳಿಗಾಗಿ ಮನವಿ ಪತ್ರ ಸಲ್ಲಿಸಬೇಕು ಮತ್ತು ತಮಗಾಗುವ ತೊಂದರೆಗಳ ಬಗ್ಗೆ ಅಧಿಕಾರಿಗಳಿಗೆ ಮಾತನಾಡಲು ಮುಂದೆ ಬರಬೇಕು ಎಂದು ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರು ಸಂಘದ ಸದಸ್ಯರಿಗೆ ಮಾಹಿತಿ ನೀಡಿದರು. ಜನವರಿ ಏಳರಂದು ಹುಮ್ನಾಬಾದ್ ತಾಲೂಕಿನ ಘಾಟ್ಬೋರಲ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಜೈ ಬಾಲಾಜಿ ವಿಶೇಷ ವಿಕಲಚೇತನರ ಪೋಷಕರ ಸಂಘದ ಸಭೆ ಮಾಡಲಾಯಿತು. ಈ ಸಭೆಗೆ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಪೂಜಾ ಬಂದಂತಹ ಸಂಘದ ಸದಸ್ಯರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಬಗ್ಗೆ ಅವರಿಗೆ ತಿಳಿಸಿ U D I D card ಬಗ್ಗೆ ಮಾಹಿತಿಯನ್ನು ನೀಡಿದರು. ಹುಮ್ನಾಬಾದ್ ತಾಲೂಕಿನ ಗಡವಂತಿ ಗ್ರಾಮದಲ್ಲಿ ಮಾಣಿಕ್ ಪ್ರಭು ವಿಶೇಷ ವಿಕಲಚೇತನರ ಸಂಘದ ಸಭೆ ಮಾಡಲಾಯಿತು. ಸಂಘದಲ್ಲಿ ಚರ್ಚೆ ಮಾಡಿದ ವಿಷಯಗಳು ಸರಿಯಾದ ಸಮಯಕ್ಕೆ ಮಾಡಲಾಯಿತು. ಸಭೆಯಲ್ಲಿ ಚರ್ಚೆ ಮಾಡಿದ ವಿಷಯಗಳು ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮತ್ತು ಮಾನಸಿಕ ಅಸ್ವಸ್ಥರಿಗೆ ಸಿಗುವ ಉಚಿತ ಔಷಧಿ, ತಪಾಸಣೆ ಮತ್ತು ಮಾಹಿತಿ ನೀಡಲಾಯಿತು. ಪ್ರತಿ ಬುಧವಾರ ಹುಮ್ನಾಬಾದ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಿತೇಶ್ ಅವರು ಮಾನಸಿಕ ಅಸ್ವಸ್ಥರಿಗೆ ಉಚಿತವಾಗಿ ತಿಂಗಳಿಗೆ ಔಷಧಿಯನ್ನು ಕೊಡುತ್ತಾರೆ ಎಂದು ಮಾಹಿತಿ ನೀಡಿದರು. ಚಿಟಗುಪ್ಪ ತಾಲೂಕಿನ ಬೆಳಕೆರೆ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಮಮತಾ ನ್ಯೂನತೆಗೆ ಒಳಗಾದ ಮಗುವಿಗೆ ಮನೆ ಭೇಟಿ ಮಾಡಿ ನಡೆಸುವ ಚಟುವಟಿಕೆ, ಎರಡು ಶಬ್ದಗಳ ಉಚ್ಚಾರಣೆ ಮಾಡಿಸುವ ಚಟುವಟಿಕೆಗಳನ್ನು ಮಾಡಿಸಿ ಪೌಷ್ಟಿಕ ಆಹಾರದ ನೀಡಿ ಅದರ ಬಗ್ಗೆ ಅರಿವು ಮೂಡಿಸಿದರು.
ಹುಮ್ನಾಬಾದ್ ಪಟ್ಟಣದ ಆರ್ಬಿಟ್ ಸಂಸ್ಥೆ ಸಭಾಂಗಣದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಬೆಳದಿಂಗಳು ಜಿಲ್ಲಾ ಒಕ್ಕೂಟದ ಸಭೆಯನ್ನು ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಆರ್ಬಿಟ್ ಸಂಸ್ಥೆಯು ಸ್ಥಾಪನೆಯಾಗಿ ಸುಮಾರು ಮೂವತ್ತು ವರ್ಷವಾಯಿತು. ಮಹಿಳಾ ಸಬಲೀಕರಣ ಯೋಜನೆಗಾಗಿ ನಿರಂತರ ಸೇವೆ ನೀಡುತ್ತಿದ್ದು, ಜಿಲ್ಲಾ ಒಕ್ಕೂಟದ ಮಹಿಳೆಯರ ತಾವು ಹಂತ ಹಂತವಾಗಿ ಬೆಳೆದು ನಾಯಕರಾಗಿ ರೂಪುಗೊಂಡಿದ್ದೀರಿ. ಆದುದರಿಂದ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಹಕಾರ ಸಹಭಾಗಿತ್ವ ಮುಖ್ಯವಾಗಿದೆ. ಉದಾಹರಣೆಗೆ ಮನೆಯಲ್ಲಿ ಕಾರ್ಯಕ್ರಮವಿದ್ದಾಗ ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿಯನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ನಿರ್ವಹಿಸಿ ಅಚ್ಚುಕಟ್ಟಾಗಿ ಸಂಭ್ರಮಿಸುತ್ತಾರೋ ಹಾಗೆಯೇ ಸಂಸ್ಥೆಯು ನಿಮ್ಮದಾಗಿರುವುದರಿಂದ ತಾವೆಲ್ಲರೂ ಜವಾಬ್ದಾರಿಯನ್ನು ತೆಗೆದುಕೊಂಡು ಉತ್ತಮವಾದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಸಂಭ್ರಮಿಸಬೇಕೆಂದು ತಿಳಿಸಿದರು. ಬಸವಕಲ್ಯಾಣ ತಾಲೂಕಿನ ಲಕ್ಷ್ಮೀನಾರಾಯಣಪುರ ಗ್ರಾಮದಲ್ಲಿ ದಿವ್ಯಜ್ಯೋತಿ ಮಹಾಸಂಘದ ಸದಸ್ಯರಿಗೆ ಸಿಸ್ಟರ್ ಕ್ರಿಸ್ಟಿನಾ ಮಹಿಳಾ ಸಬಲೀಕರಣ ಯೋಜನೆಯ ಸ್ಥಳೀಯ ಸಂಯೋಜಕರು ಮಹಿಳಾ ಹಕ್ಕುಗಳ ಕುರಿತು ತರಬೇತಿಯನ್ನು ನೀಡಿದರು. ಮಹಿಳೆಯರಿಗೆ ಇರುವ ವಿಶೇಷ ಹಕ್ಕುಗಳಾದ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಭಾಗವಹಿಸುವ ಹಕ್ಕು, ಭಾಗವಹಿಸುವುದು ಶೋಷಣೆಯ ವಿರುದ್ಧ ಹಕ್ಕು ಮತ್ತು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಕುರಿತು ಸವಿಸ್ತರವಾಗಿ ಮಾಹಿತಿಯನ್ನು ನೀಡಿದರು. ನಿಮ್ಮ ಹಕ್ಕುಗಳು ಉಲ್ಲಂಘನೆಯಾದಲ್ಲಿ ಧ್ವನಿ ಎತ್ತಿ ನಿಲ್ಲುವಂತಹ ಧೀರ ಮಹಿಳೆಯರು ನೀವಾಗಬೇಕೆಂದು ತಿಳಿಸಿದರು. ತರಬೇತಿಯಲ್ಲಿ ಹದಿನೈದು ಮಹಿಳೆಯರು ಭಾಗವಹಿಸಿ ಅವರಿಗಿರುವ ವಿಶೇಷ ಹಕ್ಕುಗಳ ಬಗ್ಗೆ ತಿಳಿದುಕೊಂಡರು. ಔರಾದ್ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆ ಹಾಗೂ ನವಜೀವನ ಕಾರ್ಯಕ್ರಮದ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕರ್ತರಾದ ಶ್ರೀ ರಫೀಕ್, ಯೋಹಾನ್, ಸುಖು, ಖುಷಿರವರು ಪತ್ತೆ ಹಚ್ಚಿದ ಐವತ್ತೈದು ಮಾನಸಿಕ ಅಸ್ವಸ್ಥರನ್ನು ಉಚಿತವಾಗಿ ಮನೋವೈದ್ಯರ ಬಳಿ ಚಿಕಿತ್ಸೆಗೊಳಪಡಿಸಿದರು ಹಾಗೂ ಮಾತ್ರೆಗಳನ್ನು ಕೊಡಿಸಿ ಪ್ರತಿದಿನ ತಪ್ಪದೆ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕೆಂದು ತಿಳಿಸಿದರು. ಜನವರಿ ಎಂಟರಂದು ಹುಮ್ನಾಬಾದ್ ತಾಲೂಕಿನ ಮಲ್ಲಿಕಾರ್ಜುನ ವಾಡಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಕಾರ್ಯಕರ್ತೆ ಶ್ರೀಮತಿ ಕವಿತಾ ಬೆಳವಣಿಗೆ ಕುಂಠಿತ ಎರಡು ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಬಣ್ಣ ಬಣ್ಣದ ವಸ್ತುಗಳನ್ನು ಗುರುತಿಸುವ, ಬಲೂನ್ ಊದುವ ಚಟುವಟಿಕೆ, ಮನೆ ಆಧಾರಿತ ಚಟುವಟಿಕೆಯನ್ನು ಬುದ್ಧಿಮಾಂದ್ಯತೆ ಹೊಂದಿರುವ ಮಕ್ಕಳಿಗೆ ಮಣ್ಣ ಬಣ್ಣ ಬಣ್ಣದ ಲೈಟ್ಗಳನ್ನು ತೋರಿಸುವ ಮುಖಾಂತರ ಪೋಷಕರಿಗೆ ತಿಳಿಸಿದರು. ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಚೆನ್ನಮ್ಮರವರು ಭಾಗವಹಿಸಿ ಕೇಂದ್ರದಲ್ಲಿ ಮೂವತ್ತು ಮಕ್ಕಳಿಗೆ ತೂಕ, ಎತ್ತರ, ತೋಳಿನ ಸುತ್ತಳತೆ ಮಾಡಿಸಲು ಸಹಾಯಕರಾಗಿದ್ದಾರೆ. ಒಂದು ಮಗುವಿಗೆ ಯುಡಿಐಡಿ ಕಾರ್ಡ್ ಮಾಡಿಸಲು ದಾಖಲಾತಿಗಳನ್ನು ತೆಗೆದುಕೊಳ್ಳಲಾಯಿತು. ಭಾಲ್ಕಿ ತಾಲೂಕಿನ ಭಾತಂಬ ಗ್ರಾಮದಲ್ಲಿ ಪ್ರೇಮಜ್ಯೋತಿ ಮಹಾಸಂಘದ ಸಭೆಯನ್ನು ಮಾಡಲಾಯಿತು. ಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳಿಗೆ ಯೋಜನೆಯ ಮಹಿಳಾ ಸಬಲೀಕರಣ ಎಂದು ತಿಳಿಸಿ ಸಮರ್ಥ ಮಹಿಳೆಯರು ಸಮುದಾಯ ಸಮಸ್ಯೆಗಳನ್ನು ಪರಿಹಾರ ಕ್ರಿಯಾತ್ಮಕವಾಗಿ ನಾಯಕತ್ವವನ್ನು ಹೊಂದಿದ್ದಾರೆ ಎಂದು ಗುರಿಯನ್ನು ತಿಳಿಸಿಕೊಡಲಾಯಿತು. ಈ ಮಹಿಳೆಯರು ಉದ್ದೇಶ ಮಹಿಳೆಯರ ಉದ್ದೇಶ ಒಟ್ಟು ಐದು ಸಂಘದ ಪದಾಧಿಕಾರಿಗಳು ತಿಳಿದುಕೊಂಡರು.
ಜನವರಿ ಎಂಟರಂದು ಹುಮ್ನಾಬಾದ್ ತಾಲೂಕಿನ ಹಳ್ಕೇಡ್ ಬಿ ಗ್ರಾಮದಲ್ಲಿ ನಜರೇತ್ ಕಾಲೋನಿಯಲ್ಲಿ ನಾಲ್ಕು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಸಮುದಾಯ ಆಧಾರಿತ ಪ್ರೇರಿತ ವಿಧಾನ ತರಬೇತಿ ಆಯೋಜಿಸಲಾಯಿತು. ತರಬೇತಿಯಲ್ಲಿ ಸಮುದಾಯ ಎಂದರೇನು, ಒಂದು ಜನ ಸಮೂಹವೇ ಸಮುದಾಯ ಎಂದು ತಿಳಿಸುತ್ತಾ ಸಮುದಾಯದ ಪ್ರಕಾರಗಳು ಹಾಗೂ ಸಮುದಾಯದ ಸಮಸ್ಯೆಗಳನ್ನು ಗುರುತಿಸುವುದು ಮತ್ತು ಅವುಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವುದು ಮತ್ತು ಇಲಾಖೆಗಳೊಂದಿಗೆ ಜಾಲಬಂಧ ಬೆಳೆಸಿಕೊಂಡು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು, ಇದು ಸಹ ಗ್ರಾಮ ಗ್ರಾಮದ ಅಭಿವೃದ್ಧಿ ಎಂದು ಹೇಳಬಹುದು ಎಂದು ಮುಂತಾದ ವಿಷಯಗಳ ಬಗ್ಗೆ ತರಬೇತಿಯನ್ನು ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಡೇವಿಡ್ ಮಹಿಳೆಯರಿಗೆ ಮನವರಿಕೆ ಮಾಡಿದರು. ಜನವರಿ ಒಂಬತ್ತರಂದು ಹುಮ್ನಾಬಾದ್ ತಾಲೂಕಿನ ಮೋಳ್ಕೆರ ಗ್ರಾಮದ ಗ್ರಾಮಸ್ಥರಿಗೆ ಮಾನಸಿಕ ಕಾಯಿಲೆ ಎಂದರೇನು, ಇದು ಒಂದು ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆ ಎಂದು ಮಾಹಿತಿ ನೀಡಿದರು. ಈ ಮಾನಸಿಕ ಕಾಯಿಲೆಗೆ ಉಚಿತವಾಗಿ ಹುಮ್ನಾಬಾದ್ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತಿ ಬುಧವಾರ ವೈದ್ಯರು ಬರುತ್ತಾರೆ, ಫಲಾನುಭವಿಗಳಿಗೆ ತಪಾಸಣೆ ಮಾಡಿ ಔಷಧಿಯನ್ನು ಕೊಡುತ್ತಾರೆ ಎಂದು ಮಾಹಿತಿ ನೀಡಿ ಕರಪತ್ರ ಕೊಡಲಾಯಿತು. ಮತ್ತು ನಿಮ್ಮ ಪರಿಚಯ ಇದ್ದವರಲ್ಲಿ ಯಾರಿಗಾದರೂ ಕಾಯಿಲೆ ಇದ್ದರೆ ಸಂಸ್ಥೆಯ ಸಹಾಯವಾಣಿ ಒಂಬತ್ತು ಸೊನ್ನೆ ಮೂರು ಆರು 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 ನಾಲ್ಕು ಎರಡು ಏಳು ಒಂದಿಗೆ ಕರೆ ಮಾಡಬಹುದು ಎಂದು ಹೇಳಿದರು. ಜನವರಿ ಒಂಬತ್ತರಂದು ಚಿಟಗುಪ್ಪ ತಾಲೂಕಿನ ವಡ್ಡನಕೆರೆ ಗ್ರಾಮದಲ್ಲಿ ಲಿಂಗ ಪ್ರೇರಣಾ ಸೂಕ್ಷ್ಮತಾ ತಂಡದ ಸದಸ್ಯರಾದ ಶ್ರೀಮತಿ ಭಾಗ್ಯಶ್ರೀ ಹಾಗೂ ಶ್ರೀ ಅರುಣ್ ಕುಮಾರ್ ರವರು ಕಿರಣ ಮಹಾಸಂಘದ ಸದಸ್ಯರಿಗೆ ಹಾಗೂ ಸ್ವಸಹಾಯ ಸಂಘದ ಸದಸ್ಯರಿಗೆ ಲಿಂಗ ಸಮಾನತೆ ಕುರಿತು ತರಬೇತಿ ನೀಡಿದರು. ಲಿಂಗ ಮತ್ತು ಲಿಂಗತ್ವಗಿರುವ ವ್ಯತ್ಯಾಸ ಕುರಿತು ಮಾತನಾಡುತ್ತಾ, ಲಿಂಗ ಎಂದರೇನು? ಲಿಂಗ ಎಂದರೆ ಗಂಡು ಹೆಣ್ಣು, ಇದು ಪ್ರಕೃತಿದತ್ತವಾಗಿದೆ ಬಂದಿರುವಂಥದ್ದು, ಇದು ಯಾರಿಂದಲೂ ಬದಲಾಯಿಸಲು ಆಗುವುದಿಲ್ಲ. ಲಿಂಗತ್ವ ಇದು ಸಮಾಜದ ನಮ್ಮ ಮೇಲೆ ಹೇರಲ್ಪಟ್ಟಂಥ ಪಾತ್ರ, ನಮ್ಮ ಜವಾಬ್ದಾರಿಗಳು, ಇದನ್ನು ಯಾವ ಸಮಯದಲ್ಲೂ ಬದಲಾಯಿಸಬಹುದು. ಇದು ಮೊದಲ ನಮ್ಮ ಕುಟುಂಬದಿಂದಲೇ ಪ್ರಾರಂಭವಾಗಬೇಕು, ಅಂದಾಗ ಮಾತ್ರ ಲಿಂಗ ಸಮಾನತೆ ತರಲು ಸಾಧ್ಯವಾಗುತ್ತದೆ ಎಂದು ಸವಿಸ್ತರವಾಗಿ ಮಾಹಿತಿ ನೀಡಿದರು. ಭಾಲ್ಕಿ ತಾಲೂಕಿನ ಡೋಣ್ಗಾಪುರ್ ಗ್ರಾಮದಲ್ಲಿ ದಿವ್ಯಶಾಂತಿ ಸಂಘ ಸದಸ್ಯರಿಗೆ ಸ್ಪರ್ಶ ಆಂದೋಲನ ಕುರಿತು ತಿಳಿಸಿ ಯಾವ ರೀತಿ ಸ ಕ್ಯಾನ್ಸರ್ ಬರಬಹುದು ಮತ್ತು ಯಾವ ಸ್ಥಳಗಳಲ್ಲಿ ಬರಬಹುದು ಎಂದು ಹೇಳಿದರು. ತನಗೆ ಮದ್ಯಪಾನ, ಗಂಟಲು ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಹಲವಾರು ಕ್ಯಾನ್ಸರ್ ವಿಧಗಳಿಂದ ಕ್ಯಾನ್ಸರ್ ರೋಗ ಬರುತ್ತದೆ ಎಂದು ಒಟ್ಟು ಹತ್ತು ಸದಸ್ಯರಿಗೆ ಮಾಹಿತಿಯನ್ನು ತಿಳಿಸಲಾಯಿತು. ಜನವರಿ ಹನ್ನೊಂದರಂದು ಹುಮ್ನಾಬಾದ್ ತಾಲೂಕಿನ ಹೊರವಲಯದ ಆರ್ಬಿಟ್ ಸಂಸ್ಥೆಯ ಕೇಂದ್ರದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಸಂಯೋಜಕರಾದ ಶ್ರೀ ಸದಾನಂದರವರು ಹಾಗೂ ಕಾರ್ಯಕರ್ತೆ ಶ್ರೀಮತಿ ಕವಿತಾ ಬೆಳವಣಿಗೆಯಿಂದ ಕುಂಠಿತ ಹೊಂದಿರುವ ಎರಡು ಮಕ್ಕಳಿಗೆ ಶಬ್ದವನ್ನು ಗುರುತಿಸುವಂತಹ ಚಟುವಟಿಕೆ, ಬಣ್ಣ ಬಣ್ಣದ ವಸ್ತುಗಳನ್ನು ಹಾಗೂ ಲೈಟ್ಗಳನ್ನು ಉಪಯೋಗಿಸಿ ಚಟುವಟಿಕೆ ಮಾಡಿಸುವುದು, ಮೂರು ಗಾಲಿಯ ಗಾಡಿಯ ಮುಖಾಂತರ ಮಗುವಿಗೆ ನಡೆಸುವುದು, ಸಪೋರ್ಟಿಂದ ನಿಲ್ಲಿಸುವಂತಹ ಬಲೂನ್ ಊದುವುದರ ಮುಖಾಂತರ ಮಾತನಾಡಿಸುವಂತಹ ಚಟುವಟಿಕೆ ಮಾಡಿಸಲಾಯಿತು. ಮಕ್ಕಳು ಬದಲಾವಣೆ ಹೊಂದಬೇಕಾದರೆ ಪೋಷಕರ ಸತತ ಪ್ರಯತ್ನ ಬಹಳ ಮುಖ್ಯವಾಗಿದೆ ಎಂದು ಪೋಷಕರಿಗೆ ತಿಳಿಸಿದರು. ಈ ಒಂದು ಮಗುವಿಗೆ ಪೌಷ್ಟಿಕಾಹಾರ ಆಹಾರವನ್ನು ವಿತರಣೆ ಮಾಡಲಾಯಿತು.
ಸೇವಾ ಸಂಗಮ ಸಂಸ್ಥೆಯ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಜನವರಿ ಎಂಟರಂದು ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಕೆಎಚ್ಬಿ ಕಾಲೋನಿಯಲ್ಲಿ ಬಾಲ್ಯ ವಿವಾಹದ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇಪ್ಪತ್ತೊಂದು ವರ್ಷದ ಒಳಗಿನ ಹುಡುಗ ಹಾಗೂ ಹದಿನೆಂಟು ವರ್ಷದ ಒಳಗಿನ ಹುಡುಗಿಯರ ನಡುವೆ ಇಬ್ಬರಲ್ಲಿ ಒಬ್ಬರು ನಿಗದಿತ ವಯಸ್ಸಿನೊಳಗಿದ್ದರೂ ಇಂತಹ ಮದುವೆಗೆ ಬಾಲ್ಯ ವಿವಾಹ ಎಂದು ಕರೆಯುತ್ತೇವೆ. ನಮ್ಮ ದೇಶದಲ್ಲಿ ಬಾಲ್ಯ ವಿವಾಹ ಒಂದು ದುಷ್ಪರಿಣಾಮ ಬೀರುತ್ತದೆ ಎಂದು ಶ್ರೀಮತಿ ಶಿವಕಾಂತ ಅವರು ಹತ್ತು ಜನ ಮಹಿಳೆಯರಿಗೆ ಮಾಹಿತಿ ತಿಳಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರು ರುಕ್ಮಿಣಿ ಉಪಸ್ಥಿತರಿದ್ದರು. ಕಲಬುರಗಿ ನಗರ ಪ್ರದೇಶ ಜಿಡಿಎ ಸ್ಲಂ ಬೋರ್ಡ್ ಅಂಗನವಾಡಿ ಕೇಂದ್ರದಲ್ಲಿ ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳ ಕುರಿತು ಮಾಹಿತಿಯನ್ನು ಕುಮಾರಿ ಅನಿತಾರವರು ನೀಡಿದರು. ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳ ನ್ಯೂನತೆ ಕಾರಣಗಳ ಬಗ್ಗೆ ಹಾಗೂ ಅವರಿಗೆ ಸೇವಾ ಸಂಗಮ ಸಂಸ್ಥೆಯಿಂದ ಹಾಗೂ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ದೊರಕಿಸುವಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹನ್ನೊಂದು ಜನ ಭಾಗವಹಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರ ಶ್ರೀಮತಿ ಪರವಿನ ಉಪಸ್ಥಿತರಿದ್ದರು. ಈ ಅರಿವು ಕಾರ್ಯಕ್ರಮದಿಂದ ಒಂದು ಮಗುವನ್ನು ಪತ್ತೆ ಹಚ್ಚಲಾಯಿತು. ಕಲಬುರಗಿ ತಾಲೂಕಿನಲ್ಲಿ ಕೇಸ ಕಲಬುರಗಿ ತಾಲೂಕಿನ ಕೆಸರಟ್ಕಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಕುರಿತು ರಾಜ್ಕುಮಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀ ಜಗನ್ನಾಥ್ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಹಾಗೂ ಸಹ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಮೂವತ್ತು ಜನ ಮಕ್ಕಳು ಭಾಗವಹಿಸಿದರು. ಜನವರಿ ಒಂಬತ್ತರಂದು ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿ ನಗರ ಪ್ರದೇಶದಲ್ಲಿ ಮಂಗರವಾಡಿ ಅಂಗನವಾಡಿ ಕೇಂದ್ರದಲ್ಲಿ ಬಾಲ್ಯ ವಿವಾಹ ಕುರಿತು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡುತ್ತಾ ಬಾಲ್ಯ ವಿವಾಹದ ಕುರಿತು ಅರಿವನ್ನು ಕುಮಾರಿ ಅನಿತಾರವರು ನೀಡಿದ್ದರು. ಬಾಲ್ಯ ವಿವಾಹದ ತಡೆಗಟ್ಟುವ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಕಾನೂನು ಪ್ರಕಾರ ನಿಷೇಧಿಸಲಾಗಿದೆ. ಈ ಕಾಯ್ದೆ ಪ್ರಕಾರ ಬಾಲ್ಯ ವಿವಾಹವನ್ನು ನಿಲ್ಲಿಸುವುದು ಮಾತ್ರವಲ್ಲ, ಅದನ್ನು ಸಂಪೂರ್ಣ ರದ್ದುಗೊಳಿಸುವುದಾಗಿತ್ತು. ಕಾನೂನಿನ ಪ್ರಕಾರ ಪುರುಷರ ವಯಸ್ಸಿನ ಮಿತಿಯನ್ನು ಕನಿಷ್ಠ ಇಪ್ಪತ್ತೊಂದು ಮತ್ತು ಮಹಿಳೆಯರ ಮಿತಿಯನ್ನು ಕನಿಷ್ಠ ಹದಿನೆಂಟು ವರ್ಷದ ನಿಗದಿಪಡಿಸಲಾಗಿದೆ. ಬಾಲ್ಯ ವಿವಾಹದಿಂದಾಗಿ ಹೆಣ್ಣು ಮಕ್ಕಳು ಅವಿದ್ಯಾವಂತರಾಗುತ್ತಾರೆ ಅಥವಾ ಅವರ ಶಿಕ್ಷಣದಲ್ಲಿ ಮಧ್ಯದಲ್ಲಿ ಮುಕ್ತಾಯಗೊಳಿಸಬೇಕಾಗುತ್ತದೆ ಎಂದು ಬಾಲ್ಯ ವಿವಾಹ ಮಾಡಬಾರದೆಂದು ಎಚ್ಚರಿಕೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಪ್ರಭಾವತಿ ಹಾಗೂ ಹನ್ನೊಂದು ಜನ ಮಹಿಳೆಯರು ಭಾಗವಹಿಸಿದರು.
ಬೆಳವಣಿಗೆ ಕುಂಠಿತ ಮಗುವಿನ ಯಶಸ್ಸಿನ ಕತೆ. ಸೇವಾ ಸಂಗಮ ಸಂಸ್ಥೆಯ ಸಹಾಯದಿಂದ ನನ್ನ ಮಗನಿಗೆ ಸ್ಟ್ಯಾಂಡಿಂಗ್ ಫ್ರೇಮ್ ದೊರಕಿಸಿದರು. ಅವರು ಬೆಂಬಲಿಸಿದಂತೆ ಅವನು ಈಗ ನಡೆದು ಹೊರಟಿದ್ದಾನೆ ಮತ್ತು ಎರಡು ಸಾವಿರ ರೂಪಾಯಿ ಮಾಸಿಕ ಪಿಂಚಣಿ ಸಹ ಮಗುವಿಗೆ ಲಭಿಸಿದೆ. ಸೇವಾ ಸಂಗಮ ಸಂಸ್ಥೆಯು ನನ್ನ ಮಗನ ಬೆಳವಣಿಗೆಯಲ್ಲಿ ಪ್ರಮುಖ ಭಾಗವಾಗಿದೆ ಎಂದು ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ಮಗುವಿನ ತಾಯಿ ಹೇಳಿದ್ದಾರೆ.
से हमको इतनी हेल्प मिली है कि बच्चा मेरा स्लीपिंग था और बोले तो उसको स्टैंड फ्रेम मिला और एक साल से उसको पेंशन आ रहे और बोले तो उसकी जो भी जो प्रॉब्लम थी थेरेपी के से वो भी महीना महीना मैडम आकर कराते घर पे। जो बच्चा मेरा पहले वैसा था, अब वैसा नहीं है। और बच्चे को सेवा संगम में से इतनी हेल्प मिली कि मेरा बच्चा अब बैठ सक रहा है और बैल बनकर चल सक रहा है। और बोले तो और मेरा बेटे को सेवा संगम में से बहुत हेल्प मिली। धन्यवाद। यूरी I D card भी आ गया है और पेंशन भी आ रहा है एक साल से। सेवा संगम को धन्यवाद।